ದಿನದಿಂದ ದಿನಕ್ಕೆ ಲೋಕಸಭಾ ಚುನಾವಣೆಯ ಕಾವು ರಂಗೇರಿದೆ. ಅದರ ಹಿನ್ನೆಲೆಯಲ್ಲಿ ಎಲ್ಲ ಪಕ್ಷದವರು ಸಹ ಅವರ ಅಭ್ಯರ್ಥಿಯ ಪರವಾಗಿ ನಾಯಕರುಗಳು ತಮ್ಮದೇ ಆದ ರೀತಿಯಲ್ಲಿ ಒಂದು ಮತ ಬೇಟೆಯನ್ನ ಆಡ್ತಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರದಲ್ಲಿ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಒಂದು ಬಿಜೆಪಿಯ ಅಭ್ಯರ್ಥಿಯಾದಂತಹ ಕೋಟಾ ಶ್ರೀನಿವಾಸ್ ಅವರ ಪರವಾಗಿ ಮತಯಾಚನೆಯನ್ನ ಇಲ್ಲಿನ ಸ್ಥಳೀಯ ಬಿಜೆಪಿ ಮುಖಂಡರು ಹಾಗೂ ಜೆಡಿಎಸ್ ಮುಖಂಡರು ಒಟ್ಟಿಗೆ ಸೇರಿ ಒಂದು ಮತಯಾಚನೆಯನ್ನು ಮಾಡಿದ್ದಾರೆ. ಚುನಾವಣೆಯ ಸಮರ ಇನ್ನೇನು 2 ದಿವಸ ಬಾಕಿ ಇದೆ. ನಿಮ್ಮ ಪಕ್ಷದಲ್ಲಿ ಯಾವ ರೀತಿಯಾಗಿ ಅಂತಿಮ ತಯಾರಿಯನ್ನು ಮಾಡ್ಕೊಂಡಿದ್ದೀರಾ?
ಇದೇ ತಿಂಗಳು ನಡೀತಕ್ಕಂಥ 26ನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾದಂಥ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಇವತ್ತವರು ಹಿಂದೆ ಅವರು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಮತ್ತು ತಾಲೂಕು ಪಂಚಾಯತ್ ಸದಸ್ಯರಾಗಿ 3 ಸಾರಿ MLC ಆಗಿ ಮತ್ತು ಸಚಿವರಾಗಿ ಇವತ್ತು ಕೆಲಸವನ್ನು ನಿಲ್ಲಿಸಿದ್ದಾರೆ. ಅವರು ಭಾಳಷ್ಟು ಸರಳವಾದ ಮತ್ತು ಸಜ್ಜನವಾದ, ಭಾಳ ಸಾಮಾನ್ಯ ಜನರಲ್ಲಿ ಸಾಮಾನ್ಯ ಜನರು ಇವತ್ತು ಅಂಥ ಅಭ್ಯರ್ಥಿಯನ್ನು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಕೊಟ್ಟಿದೆ. ಅಂಥ ಅಭ್ಯರ್ಥಿಗೆ ಎಲ್ಲರೂ ಕೂಡ ಹೆಚ್ಚಿನ ರೀತಿಯಾಗಿ ಎಲ್ಲ ಮತಗಳನ್ನು ನೀಡ್ತಕ್ಕಂಥದ್ದು. ಅಂದರೆ ಇವತ್ತು ಇಡೀ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಏನು 2 ಸಾರಿ ಪ್ರಧಾನಮಂತ್ರಿ ಆಗಿದ್ದಾರೆ, ಈ ಸರಿ ಅವರು 3ನೇ ಸಾರಿ ಪ್ರಧಾನಮಂತ್ರಿ ಆಗ್ತಕ್ಕಂಥ ಅವಕಾಶಗಳೆಲ್ಲ ಕೂಡ ಇದೆ ಇವತ್ತು. ಏಕೆ ಅಂತಂದರೆ ಕಾಂಗ್ರೆಸ್ ಪಕ್ಷ ದೇಶದ ಮಟ್ಟದಲ್ಲಿ ಭಾಳಷ್ಟು ಹೀನಾಯ ಸ್ಥಿತಿಯಲ್ಲಿದೆ. ಏಕೆ ಅಂತಂದರೆ ನಾಯಕತ್ವದ ಕೊರತೆ ಎಲ್ಲದರಲ್ಲೂ ಕೂಡ ಸ್ಥಿತಿ ಇದೆ. ಮತ್ತು ಅವರು ಹಾಕಿರ್ತಕ್ಕಂಥ ಸೀಟ್ಗಳು ಭಾಳಷ್ಟು ಕಡಿಮೆ ಸೀಟ್ಗಳನ್ನು ಇವತ್ತು ಹಾಕಿದ್ದಾರೆ. ಅವ್ರು ಯಾಕೆ ಕಾರಣಕ್ಕೂ ಕೂಡ ಇವತ್ತು ಅವರು ಪಕ್ಷ ಮೆಜಾರಿಟಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಕಾಂಗ್ರೆಸ್ ಪಕ್ಷ ಯಾಕೆ ಕಾರಣಕ್ಕೂ ಕೂಡ ಅಧಿಕಾರಕ್ಕೆ ಬರೋ ಸಾಧ್ಯತೆ ಇಲ್ಲ. ಆದ್ದರಿಂದ ನರೇಂದ್ರ ಮೋದಿ ಇರ್ತಕ್ಕಂಥ ಇವತ್ತು ನರೇಂದ್ರ ಮೋದಿ ಅವರೇನು ಇವತ್ತು ನಮ್ಮ ದೇಶದ ಭದ್ರತೆಯನ್ನು, ರಕ್ಷಣೆಯನ್ನು ದೇಶದ ಇಡೀ ಪ್ರಪಂಚದ ಇಡೀ 70 ರಾಷ್ಟ್ರಗಳಲ್ಲೂ ಕೂಡ ನರೇಂದ್ರ ಮೋದಿ ಅವ್ರನ್ನ ಇವತ್ತು ಪ್ರಪಂಚನೇ ಹೊಗಳ್ತಾ ಇದೆ. ಅವ್ರ ಹೆಸರು ಇವತ್ತು ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿದೆ. ಆದ್ದರಿಂದ ಇವತ್ತು ಏನು ಅವ್ರು ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಭಾಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಏನು ಕೂಡ ಗೊತ್ತಾಗೋದಿಲ್ಲ. ಯಾಕೆ ಅಂತಂದರೆ ಈ ರಾಜ್ಯ ಸರ್ಕಾರದಲ್ಲಿ ಏನೀಗ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಆ ಗ್ಯಾರಂಟಿ ಮಾತ್ರ ಅವರು ಹೇಳ್ತಿದ್ದಾರೆ ಬಿಟ್ಟರೆ ಇನ್ನು ಅಭಿವೃದ್ಧಿ ಇವತ್ತು ಏನು ಶೂನ್ಯ ಆಗ್ತಿದೆ. ಯಾವುದೇ ಇರ್ತಕ್ಕಂಥ ಕಾಮಗಾರಿ ಇರ್ಬೋದು, ರಸ್ತೆ ಇರ್ಬೋದು, ಬೇರೆ ಬೇರೆ ಕಾಮಗಾರಿಗಳು ಯಾವ ಆಗ್ತಿಲ್ಲ. ಇವರೇನು ಬರೀ ಸರ್ಕಾರದಲ್ಲಿ ಇವತ್ತೇನು ಗ್ಯಾರಂಟಿ ಕೊಡೋದು ಮಾತ್ರ ಅಷ್ಟೇನೆ, ಗ್ಯಾರಂಟಿ ಕೊಡ್ತೀವಿ ಅಂತ ಗ್ಯಾರಂಟಿ ಹೆಸರ ಮೇಲೆ ಓಡ್ತಾ ಇರ್ತಕ್ಕಂಥದ್ದು. ಅಭಿವೃದ್ಧಿ ಕೆಲಸದ ಮೇಲೆ ಯಾವುದು ಕೂಡ ಇವತ್ತು ಓಟು ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತಿಲ್ಲ. ಆದ್ರಿಂದ ಅಭಿವೃದ್ಧಿಯನ್ನು ನೋಡ್ಕೊಂಡು ನಮ್ಮ ದೇಶದ ರಕ್ಷಣೆಯನ್ನ, ಭದ್ರತೆಯನ್ನ, ನಮ್ಮ ದೇಶದ ಸಂಸ್ಕೃತಿಯನ್ನ ಇವತ್ತು ಉಳಿಸ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡ್ತಿದ್ದಾರೆ. ಈಗಾಗಲೇ ಗೊತ್ತಿದೆ, ಇಲ್ಲಿ ಏನು ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಘಟನೆಗಳು ನಡೀತಾ ಇದಾವೆ. ಮೊನ್ನೆ ಆಗಿರ್ತಕ್ಕಂಥ ಒಂದು ವಿದ್ಯಾರ್ಥಿನಿಯನ್ನ ಚುಚ್ಚು ಕೊಲೆ ಮಾಡ್ತಕ್ಕಂಥದ್ದು, ಇನ್ನು ಅನೇಕ ಬಾಂಬ್ ಸ್ಫೋಟ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಮ್ಮ ರಾಜ್ಯದಲ್ಲಿ ಈ ಭದ್ರತೆ ಅವಸ್ಥೆ ಬಹಳಷ್ಟು ಹದಗೆಟ್ಟಿದೆ. ಆದ್ರಿಂದ ಇವತ್ತು ನಮ್ಮ ದೇಶದ ಭದ್ರತೆಯನ್ನ ಕಾಪಾಡಬೇಕು ಅಂತಂದ್ರೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಅವರು ಪ್ರಧಾನಮಂತ್ರಿ ಆಗಲೇಬೇಕು. ಆಗೋದು ಕೂಡ ನಿಶ್ಚಿತ, ಗೆಲುವು ಕೂಡ ನಿಶ್ಚಿತ. ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಕೂಡ ಹಿಂದೆ ಏನು ಶೋಭಾ ಕರಂದ್ಲಾಜೆ ಅವರು 3,40,000 ಮತಗಳಲ್ಲಿ ಗೆದ್ದಿರ್ತಾರೆ. ಅದಕ್ಕಿಂತ ಹೆಚ್ಚಿಗೆ ಇವತ್ತು ಮತಗಳನ್ನು ತಗೊಂಡು ಕೋಟಾ ಶ್ರೀನಿವಾಸ ಪೂಜಾರಿ ಗೆಲ್ತಾರೆ ಅಂತೇಳಿ ಭರವಸೆ ಇದೆ. ಅದೇ ರೀತಿ ಯುವಕರಲ್ಲಿ ಕೂಡ ಇವತ್ತು ಬಹಳಷ್ಟು ಉತ್ಸಾಹದಿಂದ ಯುವಕರು ಭಾರತೀಯ ಜನತಾ ಪಕ್ಷದ ಪರ ಇವತ್ತು ಎಲ್ಲ ಹೇಳ್ತಿದ್ದಾರೆ. ಅದೇ ರೀತಿ ಮತದಾನ ಕೂಡ ಮಾಡ್ತಾರೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನ ನೀಡಿ ಅಂತೇಳಿ ಎಲ್ಲರಿಗೂ ಕೂಡ ವಿನಂತಿಯನ್ನ ನಾನು ಮಾಡ್ಕೊಂತೀನಿ.
ಒಂದು ಬರ ಪರಿಹಾರವನ್ನ ಕೋರ್ಟ್ ಮುಖಾಂತರ ತಗೊಂಡಿದ್ದೆ ಅವ್ರು ಹೇಳ್ತಿದ್ದಾರೆ. ಅದಕ್ಕೆ ನೀವು ಯಾವ ರೀತಿಯಾಗಿ ನಿಮ್ಮ ಅಲಯನ್ಸ್ ಅಲ್ಲಿ ಯಾವ ರೀತಿಯಾಗಿ ಹೇಳ್ತೀರಾ ನಿಮ್ಗೆ?
ಈಗಾಗಲೇ ಮನಮೋಹನ್ ಸಿಂಗ್ ಆಡಳಿತದಲ್ಲಿ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ನೀಡಿದ್ದು ಕೇವಲ 6 ಲಕ್ಷ ಕೋಟಿ. ಆದರೆ ಪ್ರಧಾನಿ ಮೋದಿ ಅವರು ಅಧಿಕಾರಕ್ಕೆ ಬಂದಂಥ ಏನು ಈ 10 ವರ್ಷದಲ್ಲಿ ಬಹುಶಃ ಅದರ 4 ಪಟ್ಟು. ಇದು ಒಕ್ಕೂಟಗಳ ರಾಷ್ಟ್ರ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಂದು ರಾಷ್ಟ್ರಕ್ಕೂ ಸಹಿತ ಪ್ರತಿಯೊಂದು ರಾಜ್ಯಕ್ಕೂ ಸಹಿತ ತುಲನಾತ್ಮಕವಾಗಿ ಅವರು ಅನುದಾನವನ್ನು ಬಿಡುಗಡೆ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರಕ್ಕೆ ಎಲ್ಲ ರೀತಿಯಲ್ಲಿ NDRF SDRF ಇರ್ಬೋದು, ಇನ್ನು ಇತರೆ ಅನುದಾನಗಳನ್ನು ಅವುಗಳನ್ನು ಹೊರತುಪಡಿಸಿ ಈ ದೇಶದಲ್ಲಿ ಏನು ಅತ್ಯಂತ ಕ್ರೂರವಾದ ಒಂದು ಸಮಸ್ಯೆ ಇತ್ತು, ಏನು ಕೋವಿಡ್ನಿಂದ ಬಳಲ್ತಿದ್ದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಸುಮಾರು 7,300 ಕೋಟಿ ರೂಪಾಯಿಗಳ ಹಣವನ್ನ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಕೊಟ್ಟು, ಆ ಸಮಯದಲ್ಲಿ ಬಡತನ ಮತ್ತು ಹಸಿವಿನಿಂದ ಬಳಲಬಾರದು ಅಂತೇಳಿ ಪ್ರತಿ ಕುಟುಂಬಕ್ಕೆ 10 ಕೆಜಿ, ಒಬ್ಬ ಮನುಷ್ಯನಿಗೆ 10 ಕೆಜಿ ಅಕ್ಕಿನ ಉಚಿತವಾಗಿ ನೀಡ್ತಾ ಬಂದರು. ಕೊನೆಗೆ ಅದನ್ನ 5 ಕೆಜಿಗೆ ಅವರು ನಿಲ್ಲಿಸಿ, ಇವತ್ತು ಸಹಿತ ಬಹುಶಃ 2024ರ 25ರ ಇಸ್ವಿವರೆಗೂ ಸಹಿತ ಆ ಒಂದು ಏನು ಉಚಿತವಾಗಿ ಅಕ್ಕಿಯನ್ನ ಕೊಡತಕ್ಕಂಥ ಕಾರ್ಯಕ್ರಮವನ್ನು ಈಗಲೂ ಮುಂದುವರಿಸಿದ್ದಾರೆ. ಆಮೇಲೆ ಈ ದೇಶ ಕಂಡ ಅತ್ಯಂತ ಹಿರಿಯ ರಾಜಕಾರಣಿ ದೇವೇಗೌಡರು ಸುಮಾರು 92 ವರ್ಷ ಇಡೀ ವಯಸ್ಸಿನಲ್ಲಿ ಇವತ್ತು ಈ ದೇಶ ಎತ್ತ ಕಡೆ ಸಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ದೇಶವನ್ನು ಸಂರಕ್ಷಿಸಲು ಈ ದೇಶಕ್ಕೆ ಒಬ್ಬ ಮಹಾನ್ ವ್ಯಕ್ತಿ ಬೇಕು. ಆ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿ ಅವರೇ ಸೂಕ್ತ ಅಂತೇಳಿ ಅವರು ದೃಢ ನಿರ್ಧಾರವನ್ನು ತೆಗೆದುಕೊಂಡು ರಾಜ್ಯದಲ್ಲಿ ಏನು ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳನ್ನು ಈಗಾಗಲೇ ಕಣದಲ್ಲಿ ನಿಲ್ಲಿಸಿದ್ದಾರೆ. ರಾಜ್ಯದ 28 ಕ್ಷೇತ್ರದಲ್ಲೂ ಸಹಿತ 25 ಕ್ಷೇತ್ರದಲ್ಲಿ ಬಿಜೆಪಿ, 3 ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಗಳು ಅತ್ಯಂತ ಹೆಚ್ಚು ಬಹುಮತದಿಂದ ಆಯ್ಕೆ ಆಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿದೆ.